ಹಲೋ,
ಹಲೋ.
ನಯನ ಅವ್ರ ಮಾತಾಡೋದು?
ಹಾಂ, ಹೇಳಿ.
ನಾನು ಡಾಕ್ಟರ್ ಮಹೇಶ್ ಅಂತ, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ, ವಿಜಯಪುರದಿಂದ ಮಾತಾಡೋದು.
ಹಾಂ ಹಾಂ
ಈಗ ನಯನ ಅವರೇ, ನೀವು ಏನು ಈಗ ದಲಿತ ಇದ್ರ ಬಗ್ಗೆ ಕೆಟ್ಟದಾಗಿ ಒಂದು ಹೇಳಿಕೆ ನೀಡಿದ್ದೀರಲ್ಲ,
ಏನು ಹೇಳಿಕೆ ನೀಡಿದ್ದೀನಿ ಸರ್?
ಏನು ಹೇಳಿಕೆ ನೀಡಿದ್ದೀರಿ ನಿಮ್ಗೆ ಗೊತ್ತಿಲ್ವಾ? ನಮ್ಮ ದಲಿತ ಕಾರ್ಯಕರ್ತರು ಎಷ್ಟು ನಿಮಗೆ ಕಾಲ್ ಮಾಡ್ತಾ ಇದ್ದಾರೆ ಗೊತ್ತಿಲ್ವಾ? ಒಂದು ವೇದಿಕೆ ಮೇಲೆ ಯಾಕೆ ನೀವು ಕ್ಷ
ಅದು ಗೊತ್ತಿದ್ದು ಅಲ್ಲಿ ಎಲ್ಲ ಸರ್, ಇಷ್ಟೆಲ್ಲ ಗೊತ್ತಿದೆ. ನಾನು ನಾನು ಅದಾದಮೇಲೆ ನಾನು ಕೂಡ ಒಂದು ವೀಡಿಯೋ ಹಾಕಿದ್ದೀನಿ, ಅದು ಗೊತ್ತಿಲ್ವಾ ಸರ್?
ಅದು ಗೊತ್ತಿಲ್ಲ.
ಗೊತ್ತಿದ್ದು ಫೋನ್ ಮಾಡ್ತೀರಲ್ಲ.
ಈಗ ಒಂದು ಕೆಲಸ ಮಾಡಿ, ಯಾಕಂದ್ರೆ ನಮ್ಮ ದಲಿತ ಹಿರಿಯ ನಾಯಕರಿಗೂ ಕೂಡ ನೀವು ಸರಿಯಾಗಿ ಮಾತಾಡಿಲ್ಲ. ಹಾಂ, ಫಸ್ಟ್ವಾಗಿ ನೀವು ತಿಳ್ಕೊಳ್ಳಿ, ಒಂದು ಕ್ಷಮೆ ಕೇಳೋದ್ರದಿಂದ ಏನಾಗುತ್ತೆ ನಿಮಗೆ?
ಹಾಂ
ಯಾಕೆ ಸಮಸ್ಯೆ ಮಾಡ್ಕೋತಾ ಇದ್ದೀರಾ ನೀವು?
ಸರ್, ನಾನು ಅದನ್ನು ಆಲ್ರೆಡಿ ಕೇಳಿದ್ದೀನಿ. ನಾನು ಅದನ್ನು ಆಲ್ರೆಡಿ ಕೇಳಾಗಿದೆ ಸರ್. ಅದನ್ನು ಕೇಳೇ ಮೂರು ದಿನ ಆಗಿದೆ ನಾನು, ಆಯಿತಾ?
ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ ಈಗ, ಒಂದ್ ನಿಮಿಷ ಕೇಳಿ ಇಲ್ಲಿ.
ನಿಮ್ಮವರೆಗೂ ವೀಡಿಯೋ ತಲುಪಿಲ್ಲ
ಈಗ ಒಬ್ಬ ದಲಿತ ಹಿರಿಯ ಮುಖಂಡರು, ಹಿರಿಯ ನಾಯಕರು ಕಾಲ್ ಮಾಡಿದಾಗ ಅವರಿಗಾದ್ರೂ ನೀವು ಸರಿಯಾಗಿ ಸ್ಪಂದನೆ ಮಾಡ್ಬೇಕಲ್ಲ ಅವ್ರ ಮಾತಿಗೆ.
ಸರ್. ಏನು ಗೊತ್ತಾ, ಸರಿಸುಮಾರು ಇಪ್ಪತ್ತೈದು ನಿಮಿಷ ಮಾತಾಡಿದ್ದೀವಿ ಸರ್ ನಾನು ಅವರು.
ಹಾ. ಹ್ಮ್.
ಅವರು ನನ್ನ ಬಗ್ಗೆ ಮಾತಾಡೋವರೆಗೂ ನಾನು ಸುಮ್ಮನೆ ಇದ್ದೆ. ಅವ್ರು ಯಾವಾಗ ನನ್ನ ತಂದೆ ತಾಯಿ ವಿಷಯ ಮಾತಾಡಿದ್ರು ಅವಾಗ ನನಗೆ ಟ್ರಿಗರ್ ಆಯಿತು.
ಹ್ಮ್. ನೋಡಮ್ಮ, ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲಿ.
ಆಮೇಲೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪೂರ್ತಿ ಮಾತಾಡ್ತೀನಿ.
ಹಾ.
ಆಮೇಲೆ ಆದರೂ ಕೂಡ ನಾನು ಅವ್ರನ್ನ ತುಂಬ ರೆಸ್ಪೆಕ್ಟ್ಫುಲ್ ಆಗೇನೆ ತಾಳ್ಮೆಯಿಂದಾನೇ ಮಾತಾಡಿದ್ದೀನಿ.
ಹ್ಮ್.
ಆಮೇಲೆ ಅವ್ರಿಗೆ ಹೇಳೂ ಇದ್ದೀನಿ, ಸರ್ ಇದು ಆ್ಯಕ್ಚುಲಿ ಸಿನಿಮಾಗೆ ರಿಲೇಟ್ ಮಾಡಿ ಇದನ್ನ ಇದು ಮಾಡ್ತಾ ಇದ್ದಾರೆ, ನನ್ನ ಕಾಂಟ್ರವರ್ಸಿನೇ ಬೇರೆ, ಸಿನಿಮಾನೇ ಬೇರೆ, ಅದಕ್ಕೆ ನನಗೆ ಸ್ವಲ್ಪ ಸಮಯ ಕೊಡಿ, ನಾನು ಅದನ್ನು ಹಾಕ್ತೀನಿ ಅಂತ.
ಹ್ಮ್. ಹಾ.
ಅದೇನಾಗಿದೆ ಸರ್, ಅವರು ಪೂರ್ತಿ ನಾವೇನು ಇಬ್ಬರು ಮಾತುಕತೆ ಮಾತಾಡಿದ್ದೀವಿ ಅದನ್ನು ಅಪ್ಲೋಡ್ ಮಾಡಿಲ್ಲ ಸರ್.
ಹಾ.
The end ಮೂಮೆಂಟಲ್ಲಿ ನಾನು ಏನು ಮಾತಾಡಿದ್ದೀನಿ ಅದನ್ನು ಮಾತ್ರ ಅಪ್ಲೋಡ್ ಮಾಡಿದ್ದಾರೆ ಸರ್.
ಹಾ.
ಸೊ ಹಾಗಾಗಿ ಅದು ಎಲ್ಲರಿಗೂ ತಪ್ಪಾಗಿ ಕಾಣಿಸಿದೆ ಸರ್. ಅವ್ರು ಯಾವಾಗ ನಮ್ಮ ತಂದೆ ತಾಯಿ ಬಗ್ಗೆ ಇದೇನಾ ನಿಮ್ಮಪ್ಪ ನಿನಗೆ ಹೇಳ್ಕೊಟ್ಟಿರೋದು, ಅವನೆಂಥ ಸಂಸ್ಕಾರ ಇರೋನು, ಹಂಗೆ ಹಿಂಗೆ ಮಾತಾಡಿದಾಗ ನನಗೆ ಟ್ರಿಗರ್ ಆಯಿತು.
ನೋಡ್
ಸೊ ಪರವಾಗಿಲ್ಲ, ಅವರು ವಯಸ್ಸಲ್ಲಿ ನಮಗಿಂತ ದೊಡ್ಡವರು, ನಮಗೆ ಏನಾದರೂ ಅನ್ಲಿ ಸರ್, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೋತೀನಿ.
ನೋಡಮ್ಮ ನಯನ, ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಲ್ಲಿ. ಓಕೆ,
ಆಮೇಲೆ ಇನ್ನೊಂದೇನು ಅಂದರೆ, ಈ ವಿಷಯವಾಗಿ ಅವ್ರು ಯಾವಾಗ ನೀನೊಂದು ವೀಡಿಯೋ ಮಾಡಿ ಹಾಕು ಅಂತ ಹೇಳಿದ್ರು, ನಾನು ಆವತ್ತೇ ಹಾಕಿದ್ದೀನಿ ಸರ್.
ಸರಿ, ಓಕೆ ಓಕೆ
ಬೇಕಾದ್ರೆ ನನ್ನ ಇನ್ಸ್ಟಾ I D
ಆಯ್ತಮ್ಮ, ನಾನ್ ಹೇಳದ್ನ ಕೇಳು first ಇಲ್ಲಿ ನಾನ್ ಹೇಳದ್ನ ಕೇಳು ಆಯ್ತಾ? ಈಗ ಒಬ್ಬ ದಲಿತ ಹಿರಿಯ ನಾಯಕರಿಗೆ ನೀನು ಆ ತರ ಮಾತಾಡಿ, ನಿಮ್ ತಂದೆ ತಾಯಿ ಬಗ್ಗೆ ಅವರು ಆ ತರ ಮಾತನಾಡಿದಕ್ಕೆ ನಿನ್ಗೆ ಎಷ್ಟು ಕೋಪ ಬತ್ತಲ್ಲ, ಇವಾಗ ನಮ್ಮ ಧರ್ಮ ನಮ್ಮ ಜಾತಿ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಎಷ್ಟು ಬರಬೇಡ? ಆ
ಇಲ್ಲ, ಒಂದು ನಿಮಿಷ, ಕರೆಕ್ಷನ್ ಸರ್, ಕರೆಕ್ಷನ್, ಒಂದು ಸ್ಮಾಲ್ ಕರೆಕ್ಷನ್. ನಾನು ಬ ಅದ್ರ ಬಗ್ಗೆ ಮಾತಾಡೇ ಇಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಅದು ಅದು ಜಾತಿ ಅನ್ನೋದೇ ಗೊತ್ತಿಲ್ಲ ಸರ್, ನಾನು ಅದ್ರ ಬಗ್ಗೆ ಮಾತಾಡಿಲ್ಲ, ಪದ ಬಳಕೆ ಮಾಡಿದ್ದೀನಿ ಅಷ್ಟೇ.
ಆ? ಆ ಪದ ಬಳಕೆ ಮಾಡಿರೋದು ತಪ್ಪು ಅಂದ್ಮೇಲೆ ನಿಮ್ಗೆ ತಪ್ಪು ಅಂದ್ಮೇಲೆ ಕ್ಷಮೆ ಕೇಳ್ಬೇಕಲ್ವಾ?
ಅದ್ರ ಬಗ್ಗೆ ನಾನು ಏನು ಹಾಂ ಅದು ನನಗೆ ಗೊತ್ತಾಗಿದೆ, ನಾನು ಹೇಳ್ತಿದ್ದೀನಲ್ಲ, ಮಾಡಿದ್ದೀನಲ್ಲ, ಅದನ್ನು ಮಾಡಿದ್ದೀನಲ್ಲ ಸರ್, ಅದನ್ನು ಮಾಡಿದ್ದೀನಿ.
ಆ ಎಂತಿಂತ ದೊಡ್ಡ ದೊಡ್ಡ ಪ್ರಭಾವಿ ರಾಜಕಾರಣಿಗಳು ಕೂಡ ತಪ್ಪು ಮಾಡಿದ್ರೆ ಕ್ಷಮೆ ಕೇಳಿದ್ದಾರೆ.
ಬಹುಶಃ ನಿಮ್ಮವರೆಗೂ ಒಂದು ನಿಮಿಷ ಸರ್, ನೀವು ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆನೇ ಇಲ್ಲ ಸರ್, because ನಾನು ಎಲ್ಲ.